ಬುದ್ಧಿಪ್ರಕಾಶದಿಂದಂತರನುಭವಶೋಧೆ ಸಿದ್ಧವಾ ಶೋಧೆಯಿಂ ಸತ್ಯಸಂವೀಕ್ಷೆ ಶುದ್ಧಸತ್ಯವ ಜೀವಿತಪ್ರಶ್ನೆಗನ್ವಯಿಪ ಪದ್ಧತಿಯೆ ಧರ್ಮವೆಲೊ ಮಂಕುತಿಮ್ಮ. ಬುದ್ಧಿ ಪ್ರಕಾಶದಿಂದಂತರನುಭವ ಶೋಧೆ ಎಂದರೆ ಬುದ್ಧಿಯ ಬೆಳಕಿನಿಂದ ಆಂತರಿಕ ಅನುಭವಗಳನ್ನು ಅನ್ವೇಷಿಸುವುದು. ಬುದ್ಧಿಯ ಬೆಳಕಿನಿಂದ ತನ್ನ ಅನುಭವಗಳನ್ನು ಅರಿಯುವುದು ಅಂದರೆ ತಾನು ಅನುಭವಿಸುವ ಎಲ್ಲವನ್ನೂ ಆಳವಾಗಿ ಯೋಚಿಸಿ ಅರ್ಥ ಮಾಡಿಕೊಳ್ಳುವ ಪ್ರಕ್ರಿಯೆಯಾಗಿದೆ. ಸಿದ್ಧವಾ ಶೋಧೆಯಿಂ ಸತ್ಯಸಂವೀಕ್ಷೆ ಎಂದರೆ ಸಿದ್ಧವಾದ ಅನ್ವೇಷಣೆಯಿಂದ ಸತ್ಯವನ್ನು ಗ್ರಹಿಸುವುದು ಎಂದರ್ಥ. ಅಂತಹ ಶೋಧನೆಯಿಂದ ಸತ್ಯವನ್ನು ಕಂಡುಕೊಳ್ಳುವುದು ಅಂದರೆ ತನ್ನ ಅನುಭವಗಳನ್ನು ಆಳವಾಗಿ ಅರಿತಾಗ ಮಾತ್ರ ಸತ್ಯ ಎಂಬುದು ತಿಳಿಯುತ್ತದೆ. ಶುದ್ಧ ಸತ್ಯವ ಜೀವಿತ ಪ್ರಶ್ನೆಗನ್ವಯಿಪ ಎಂದರೆ ಶುದ್ಧ ಸತ್ಯವು ಜೀವನದ ಎಲ್ಲ ಪ್ರಶ್ನೆಗಳಿಗೆ ಉತ್ತರವಾಗುತ್ತದೆ. ಅಂದರೆ ನಾವು ಜೀವನದಲ್ಲಿ ಎದುರಿಸುವ ಎಲ್ಲ ಸಂದಿಗ್ಧಗಳಿಗೆ ಆ ಸತ್ಯವೇ ಪರಿಹಾರವಾಗುತ್ತದೆ. ಪದ್ಧತಿಯೇ ಧರ್ಮವೆಲೊ ಎಂದರೆ ಪದ್ಧತಿಯೇ ಧರ್ಮವಲ್ಲ, ಪದ್ಧತಿಗಳು ಸಂಪ್ರದಾಯಗಳು ಧರ್ಮವಲ್ಲ. ಅಂದರೆ ಯಾವುದೇ ಧರ್ಮವು ನಮಗೆ ಹೇಳುವ ನಿಯಮಗಳು ಅಥವಾ ವಿಧಿವಿಧಾನಗಳು ಧರ್ಮವಲ್ಲ. Mankutimma ನ ಪ್ರಕಾರ ಜೀವನದ ಸತ್ಯವನ್ನು ಕಂಡುಹಿಡಿಯಲು ಬುದ್ಧಿ ಮತ್ತು ಆಂತರಿಕ ಅನುಭವಗಳು ಬಹಳ ಮುಖ್ಯ. ಬಾಹ್ಯ ಜಗತ್ತಿನಲ್ಲಿ ಸಿದ್ಧವಾಗಿರುವ ಉತ್ತರಗಳನ್ನು ಹುಡುಕುವುದಕ್ಕಿಂತ ತನ್ನೊಳಗೆ ಹುಡುಕುವುದು ಹೆಚ್ಚು ಮುಖ್ಯ ಎಂದು ಹೇಳುತ್ತಾರೆ. ಈ ಆಂತರಿಕ ಅನ್ವೇಷಣೆಯಿಂದ ಸಿಗುವ ಸತ್ಯವು ಜೀವನದ ಎಲ್ಲ ಪ್ರಶ್ನೆಗಳಿಗೆ ಉತ್ತರವಾಗುತ್ತದೆ ಎಂದು ಹೇಳುತ್ತಾರೆ. ಧರ್ಮವು ಯಾವುದೋ ಬಾಹ್ಯವಾದ ಪದ್ಧತಿಯಲ್ಲ, ಅದು ನಮ್ಮ ಆಂತರಿಕ ಅನುಭವ ಮತ್ತು ಸತ್ಯದ ಅರಿವಿನೊಂದಿಗೆ ಸಂಬಂಧಿಸಿದೆ. ಬೇರೆ ಮಾತುಗಳಲ್ಲಿ ಹೇಳುವುದಾದರೆ, ಧರ್ಮವು ನಾವು ಯಾರು ಮತ್ತು ನಾವು ಈ ಜಗತ್ತಿನಲ್ಲಿ ಏಕೆ ಇದ್ದೇವೆ ಎಂಬ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡುವ ಒಂದು ಮಾರ್ಗವಾಗಿದೆ. ಈ ಕಗ್ಗವನ್ನು Mankutimma ನು ಆ ಕಾಲದಲ್ಲಿ ಪ್ರಚಲಿತವಿದ್ದ ಧಾರ್ಮಿಕ ಪದ್ಧತಿಗಳನ್ನು ಪ್ರಶ್ನಿಸುವ ಸಂದರ್ಭದಲ್ಲಿ ಹೇಳಿರಬಹುದು. ಅವರ ಪ್ರಕಾರ ಧರ್ಮವು ಕೇವಲ ಕೆಲವು ನಿಯಮಗಳು ಮತ್ತು ವಿಧಿವಿಧಾನಗಳನ್ನು ಪಾಲಿಸುವುದಕ್ಕೆ ಸೀಮಿತವಾಗಿರಬಾರದು. ಅದು ನಮ್ಮ ಜೀವನದ ಪ್ರತಿಯೊಂದು ಕ್ಷಣವನ್ನು ಸ್ಪರ್ಶಿಸುವ ಒಂದು ಅನುಭವವಾಗಿರಬೇಕು. Mankutimma ನ ಈ ಕಗ್ಗವು ಧರ್ಮದ ಬಗ್ಗೆ ನಮಗೆ ಹೊಸ ದೃಷ್ಟಿಕೋನವನ್ನು ನೀಡುತ್ತದೆ. ಅದು ನಮ್ಮನ್ನು ನಮ್ಮೊಳಗೆ ಹುಡುಕುವಂತೆ ಪ್ರೇರೇಪಿಸುತ್ತದೆ. ಅಲ್ಲದೆ ಧರ್ಮವು ಒಂದು ಬಾಹ್ಯವಾದ ಪದ್ಧತಿಯಲ್ಲ, ಅದು ನಮ್ಮ ಆಂತರಿಕ ಸತ್ಯದ ಅರಿವಿನೊಂದಿಗೆ ಸಂಬಂಧಿಸಿದೆ.
ಜೀವನದ ಸತ್ಯವನ್ನು ಕಂಡುಹಿಡಿಯಲು ನಾವು ನಮ್ಮೊಳಗೆ ಹುಡುಕಬೇಕು. ಧರ್ಮವು ನಮ್ಮ ಜೀವನದ ಪ್ರತಿಯೊಂದು ಕ್ಷಣವನ್ನು ಸ್ಪರ್ಶಿಸುವ ಒಂದು ಅನುಭವವಾಗಿರಬೇಕು. ಪದ್ಧತಿಗಳಿಗಿಂತ ಸತ್ಯ ಹೆಚ್ಚು ಮುಖ್ಯ. ನಾವು ಯಾರು ಮತ್ತು ನಾವು ಈ ಜಗತ್ತಿನಲ್ಲಿ ಏಕೆ ಇದ್ದೇವೆ ಎಂಬ ಪ್ರಶ್ನೆಗಳಿಗೆ ಉತ್ತರವನ್ನು ಹುಡುಕುವುದು ಮುಖ್ಯ. ಸರಳವಾಗಿ ಹೇಳುವುದಾದರೆ, Mankutimmana ವರ ಪ್ರಕಾರ ನಾವು ನಮ್ಮ ಬುದ್ಧಿಯನ್ನು ಬಳಸಿಕೊಂಡು ನಮ್ಮ ಅನುಭವಗಳನ್ನು ಆಳವಾಗಿ ಅರ್ಥ ಮಾಡಿಕೊಂಡಾಗ ನಮಗೆ ಜೀವನದ ಸತ್ಯ ತಿಳಿಯುತ್ತದೆ. ಆ ಸತ್ಯವು ನಮ್ಮ ಎಲ್ಲ ಪ್ರಶ್ನೆಗಳಿಗೆ ಉತ್ತರವಾಗುತ್ತದೆ. ಒಂದು ನಿರ್ದಿಷ್ಟ ಧರ್ಮ ಅಥವಾ ಸಂಪ್ರದಾಯವು ನಮಗೆ ಹೇಳುವ ನಿಯಮಗಳು ಅಥವಾ ವಿಧಿವಿಧಾನಗಳು ನಿಜವಾದ ಧರ್ಮವಲ್ಲ. Mankutimmana ವರು ನಮ್ಮನ್ನು ಸ್ವತಃ ಆಲೋಚಿಸಲು ಮತ್ತು ನಮ್ಮ ಜೀವನದ ಅರ್ಥವನ್ನು ನಾವೇ ಕಂಡುಕೊಳ್ಳಲು ಪ್ರೋತ್ಸಾಹಿಸುತ್ತಾರೆ.